ಉದ್ಯೋಗ ಖಾತ್ರಿ ಯೋಜನೆಯಡಿ ಈ ಹಿಂದೆ ನಡೆಯುತ್ತಿದ್ದ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಿ ಪಾರದರ್ಶಕತೆ ತರುವ ಉದ್ದೇಶದಿಂದ ಮನ್ರೇಗಾ ಯೋಜನೆಯನ್ನು ವಿಕಸಿತ ಭಾರತ ಜಿ ರಾಮ್ಜಿ ಯೋಜನೆ ಎಂದು ಮರುನಾಮಕರಣ ಮಾಡಲಾಗಿದೆ ಎಂದು ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮಂಡ್ಯದಲ್ಲಿಂದು ಹೇಳಿದ್ದಾರೆ. ಮನ್ರೇಗಾ ಯೋಜನೆಯಲ್ಲಿ ಇದ್ದ ಲೋಪದೋಷಗಳನ್ನು ಸರಿಪಡಿಸುವ ಉದ್ದೇಶದಿಂದ ವಿಬಿ ಜಿ ರಾಮ್ಜಿ ಎಂದು ಹೆಸರು ಬದಲಾಯಿಸಲಾಗಿದೆ. ಇದರಿಂದ ಪಾರದರ್ಶಕತೆ ಹೆಚ್ಚಿಸುವ ಜೊತೆಗೆ ರಾಜ್ಯ ಸರ್ಕಾರಗಳ ಸಹಭಾಗಿತ್ವ ಮತ್ತು ಖರ್ಚು ವೆಚ್ಚದ ಬಗ್ಗೆ ಮಾಹಿತಿ ಒದಗಿಸಲು ಸಹಕಾರಿಯಾಗಲಿದೆ ಎಂದು ಹೇಳಿದರು. ವಿಬಿ ಜಿ ರಾಮ್ಜಿ ಯೋಜನೆಯಿಂದ ಸಣ್ಣ, ಅತಿಸಣ್ಣ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಹೆಚ್ಚಿನ ಅನುಕೂಲವಾಗಲಿದೆ. ವಿಳಂಬವಿಲ್ಲದೆ ವೇತನ ಪಾವತಿ ಸೇರಿದಂತೆ ಹಲವು ಅನುಕೂಲಗಳನ್ನು ಮೂಡಿಸಲಾಗುತ್ತಿದೆ ಎಂದರು.
ಅಪ್ರೋಚನ್ನು ಪರಿವರ್ತನೆ ಮಾಡಿರ್ತಕ್ಕಂಥದ್ದು ಇದು ವಿಕಸಿತ ಭಾರತಕ್ಕೆ ತಕ್ಕ ಇರ್ತಕ್ಕಂಥದ್ದು. ಮತ್ತು ಸುಮಾರು 1.5 ಲಕ್ಷ ಏನು ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಇದೆ, ಅದಕ್ಕೂ ಕೂಡ ತಕ್ಕ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಇದರ ಗುರಿ ಈಗಾಗಲೇ ಹೇಳಿದ್ದೀನಿ, ನಮ್ಮ ಜೀವನೋಪಾಯದ ಒಂದು ರಕ್ಷಣೆ ಕೊಡೋದಕ್ಕೆ ಗ್ರಾಮೀಣ ಮಟ್ಟದಲ್ಲಿ, ಜೊತೆಗೆ ಸ್ಥಿರವಾದಂಥ ಉದ್ಯೋಗನೂ ಕೂಡ ಸೃಷ್ಟಿ ಮಾಡೋದಕ್ಕೆ. ಇದು ಏನು ಸಂಪೂರ್ಣವಾಗಿ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡುವಂಥ ದೃಷ್ಟಿಯಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ಪಾರದರ್ಶಕವಾಗಿ, ಯಾಕಂದರೆ ಇದು AI ಮತ್ತು ಅನೇಕ ತಂತ್ರಜ್ಞಾನ ಬೆಂಬಲಿತವಾದಂಥ ಒಂದು ಒಳ್ಳೆಯ ಕಾಯ್ದೆ ಇದು.
ಪ್ರಶ್ನೆಯೊಂದಕ್ಕೆ ಉತ್ತರಿಸಿ, ಸಾಂಸ್ಕೃತಿಕ ನಗರಿ ಮೈಸೂರು ಬೃಹದಾಕಾರವಾಗಿ ಬೆಳೆಯುತ್ತಿದ್ದು, ವೈಜ್ಞಾನಿಕವಾಗಿ ಗ್ರೇಟರ್ ಮೈಸೂರು ರಚಿಸುವ ಅಗತ್ಯವಿದೆ.
MCC ವಲಯಗಿಂತ ಜಾಸ್ತಿ ಬೆಳೆದಿದೆ.
ಇದರ ಜೊತೆಗೆ ಮೈಸೂರಿನ ಪಾರಂಪರಿಕತೆಯನ್ನು ಉಳಿಸಿಕೊಳ್ಳಬೇಕಾಗಿದೆ ಎಂದು ಹೇಳಿದರು.
ಚುನಾವಣೆಯೂ ಕೂಡ ನಡೆಸ್ತಾ ಇಲ್ಲ, ಒಂದು ರೀತಿ MCC ಚುನಾವಣೆಯೂ ಕೂಡ ನಡೆಸ್ತಾ ಇಲ್ಲ ಇವರು. ಗ್ರಾಮ ಪಂಚಾಯತಿಗಳು ಇರ್ಬೋದು ಇತ್ಯಾದಿ ಎಲ್ಲ ಭಾಳ ಸೌಲಭ್ಯದ ಒಂದು ಕೊರತೆ ಇದೆ. ಆ ಕಾರಣಕ್ಕಾಗಿ ಗ್ರೇಟರ್ ಮೈಸೂರು ಅವಶ್ಯಕತೆ ಇದೆ. ಆದರೆ ಅದು ವೈಜ್ಞಾನಿಕವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು, ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಮಾಡಬೇಕಾಗಿರೋದು. ಪ್ರಸ್ತುತ ಇರ್ತಕ್ಕಂಥ ಯೋಜನೆ ಅದು ಯಾವತ್ತೂ 10-15 ವರ್ಷ ಹಿಂದೆನೋ ಏನೋ ರೂಪಿಸಿರ್ತಕ್ಕಂಥದ್ದು. ಇವತ್ತಿನ ಆಧುನಿಕ ಒಂದು ಏನು ಪರಿಸ್ಥಿತಿ ಇದನ್ನೇ ಅದನ್ನ ಗಮನಿಸಿ ಪುನಃ ಅದನ್ನ ರಚನೆ ಮಾಡೋದು ಅತಿ ಅವಶ್ಯ.